ನಮಸ್ತೆ ವೀಕ್ಷಕರೇ, Sanjana News 24x7 ಸುದ್ದಿವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಬೀಳಗಿಯ ಪಟ್ಟಣದ ಶಹರ್ ಗಜಾನನ ಪ್ರತಿಷ್ಠಿತ 65ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಪಾರಿತೋಷಕ ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಹುಗ್ಗಪ್ಪಗೌಡರು ಉದ್ಘಾಟನೆ ನೆರವೇರಿಸಿ ಯುವಕರನ್ನು ಉದ್ದೇಶಿಸಿ ಮಾತನಾಡಿದರು. ಸ್ವತಂತ್ರ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರು ಸ್ವತಂತ್ರ ಹೋರಾಟಕ್ಕೆ ಜನರನ್ನು ಸೇರಿಸಲು ಗಣೇಶ್ ಮೂರ್ತಿಯನ್ನು ಸಾರ್ವಜನಿಕವಾಗಿ ಪ್ರತಿಷ್ಠಾಪಿಸುತ್ತಿದ್ದರು. ಇದನ್ನೇ ಮುಂದುವರಿಸುತ್ತಾ ಬಾಲಗಂಗಾಧರ ತಿಲಕರವರು ಪ್ರತಿ ವರ್ಷ ಸಾರ್ವಜನಿಕವಾಗಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಾ ಸಾಗಿದ್ದು ಇತಿಹಾಸ. ಪ್ರತಿ ವರ್ಷದಂತೆ ಬೀಳಗಿ ಶಹರ್ ಗಜಾನನ ಯುವಕ ಮಂಡಳಿಯವರು ಸತತ 23 ವರ್ಷಗಳಿಂದ ಗಣೇಶ ಮೂರ್ತಿಯನ್ನು ಸ್ಥಾಪಿಸುವ ಜವಾಬ್ದಾರಿಯನ್ನು ಶಹರ್ ಗಜಾನನ ಯುವಕ ಮಂಡಳಿ ಅಧ್ಯಕ್ಷರು ಮತ್ತು ನ್ಯಾಯವಾದಿಗಳಾದಂಥ ರಮೇಶ್ ಕರಿಗಾರ್ ಅವರ ನೇತೃತ್ವದಲ್ಲಿ ಸಾಗಿ ಬಂದಿದೆ. ರಂಗೋಲಿ ಸ್ಪರ್ಧೆ, ಗಂಡು ಮಕ್ಕಳಿಗೆ ಸ್ಲೋ ಸೈಕಲ್ ಮೋಟಾರ್ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಗೋಣಿ ಚೀಲ ಸ್ಪರ್ಧೆ, ಇನ್ನೂ ಹಲವಾರು ಸ್ಪರ್ಧೆಗಳು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೀಳಗಿ ಹಿರಿಯರಾದ ರಾಮನಗೌಡ ಜಕ್ಕನಗೌಡರು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪಡಿಯಪ್ಪ ಕರೆಗಾರ್, ವಿನಯ್ ಪ್ರಭಾಕರ್ ಟಂಕಸಾಲಿ, ಬಸವರಾಜ್ ಬಗಲಿ, ಕೈಲಾಸ್ ಗೌಡ ಪಾಟೀಲ್, ಬಸವರಾಜ್ ಬಾಡ್ಗಿ, ಪಾಂಡು ಮಮದಾಪುರ್, ಶಬರಿ ಸಾಗರ್ ಹೋಟೆಲ್ ಮಾಲೀಕರಾದ ಎಸ್.ಕೆ. ಶೆಟ್ಟಿ, ಸದಾನಂದ್ ಶೆಟ್ಟರ್, ರವಿಗೌಡ ಪಾಟೀಲ್, ಸುಬ್ರಾಯಗೌಡ ಪಾಟೀಲ್, ಹಾಶಿಂ ಪೀರ್ ಮುಜವಾರ್, ಶಾನ್ವಾಜ್ ಮುಲ್ಲಾ ಇವರೆಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು.
ಇನ್ನು ಮುಂದಾದರೂ ಕೂಡ ನಮ್ಮ ಈ ಗಜಾನೋತ್ಸವದ ಅಧ್ಯಕ್ಷರಾದಂಥ ರಮೇಶ್ ಕರಗಾರ ವಕೀಲರಾತು ಹಾಗೂ ನಮ್ಮ ಬಸವರಾಜ್ ಬಾಡಿಗೆ ಅವರಾತು ಮತ್ತು ಈ ಸದಾನಂದ ಶೆಟ್ಟರಾತು, ಎಲ್ಲರೂ ಈ ಊರಿನ ಒಂದು ತಿಂಗಳ ಮೊದಲೇ ಮೀಟಿಂಗ್ ಕರೆದ ಇನ್ನೊಮ್ಮೆ ನಾವು ಈ ಮುಂದಿನ ವರ್ಷ ಈಗ ಶಹರ ಗಜಾನೋತ್ಸವ ಬೇರೆ ಬೇರೆ ಊರಿನಿಂದ ಎಷ್ಟು ಹುರುಪಿನಿಂದ ಮಾಡ್ತಾ ಇರ್ತಾರೆ ಮಕ್ಕಳು, ಹಂಗೆ ಇಡೀ ಊರಿನಿಂದ ನಾವು ಒಂದು ಹುರುಪಿನಿಂದ ಮಾಡಿದ್ರೆ ಇದು ಬಹಳ ಒಳ್ಳೇದಾಗ್ತದೆ.
Sanjana News 24x7, Bagalkot.
ಆದ್ರೆ ಈ ಶಹರ ಗಜಾನ ಮೊದಲ ನಮ್ಮ ಎಲ್ಲರೂ ಸವಾಲಾದಾಗ ಬಹಳ ಭಾಗವಹಿಸಿ ಬೇಡ್ತಾ ಇದ್ರು. ಗಜಾನನನ ಹಾರ ಆಗಲಿ ಮತ್ತು ಇನ್ನೂ ಕಾಯಿಗಳಾಗಲಿ ಇನ್ನೂ ಅನೇಕ ಅನೇಕ ವಸ್ತುಗಳನ್ನು ಬೇಡ್ತಿದ್ರು. ಆದ್ರೆ ಈಗ ಏನಾಗ್ಬಿಟ್ಟಿದೆ, ಬೇರೆ ಬೇರೆ ಕಿಲ್ಲ ಗಲ್ಲಿ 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 ಅಲ್ಲಿ ಮಾಡೋದ್ರಿಂದ ಸ್ವಲ್ಪ ಇಲ್ಲಿ ಭಾಳ ಅಂದರೆ ಸವಾಲ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಗಿಬಿಟ್ಟದೆ. ಹೀಗಾಗಿ ಇನ್ನು ಮುಂದೆ ಹಂಗಾಗ್ಲಾರ್ದಂಗೆ ನೋಡ್ಕೋಬೇಕು ಈ ಕಮಿಟಿ.
ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ನಮಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತ ರಾಮಗೌಡ ಜಕ್ಕನಗೌಡ ಕಾಕಾರವರಿಗೆ ನಮ್ಮ ಶಹರ್ ಗಜಾನನ ಯುವಕ ಮಂಡಳಿ ವತಿಯಿಂದ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ.